ಹೇ, ಹೊಡಿಯೋದ್ ಬಿಟ್ಟು ಬೇರೆ ಗೊತ್ತಿಲ್ಲ ನಿನಗೆ? ನಿಮ್ಗೆ ಅವತ್ತೇ ಹೊಡೆದಿದ್ದೀನಿ, ಇವತ್ತು ಹೊಡೆಯೋದೇನು ದೊಡ್ಡ ವಿಷಯ ಅಲ್ಲ. ಸಮಾಧಾನದಿಂದ ಕೆಳಗೆ ತಾಳ್ಮೆ ಇಲ್ಲ ನಿಮ್ಗೆ? ಏನಾದ್ರೂ ಹೇಳ್ಬೇಕಂದ್ರೆ ಹೊಡೆದ ಹೇಳ್ಬೇಕಾ? ಅವತ್ತು ಮರ್ಯಾದೆ ಮನೆ ಒಳಗಡೆ ಹೋಯ್ತು, ಇವತ್ತು ಬೀದಿಲಿ ಹೋಗುತ್ತೆ. ನಂದಿನಿ, ಹೋಗು.
ನೀನೇ ನೀನೇ ನನಗೆಲ್ಲ ನೀನೇ.
ನಿನಗೆ ಹೇಳ್ತಾ ಇರೋದು, ನಿಜವಾಗ್ಲೂ ನನ್ ಮೇಲೆ ಗೌರವ ಇದ್ರೆ ಹೋಗು.
ನಂದು ಎಲ್ಲಿ? ನಿನ್ನೆ ಕೇಳ್ತಾ ಇರೋದು, ನಂದು ಎಲ್ಲಿ? ಇವನಿನ್ನೂ ಬದುಕಿದಾನ? ಹಾಗಾದ್ರೆ ಸೂರ್ಯ ಸಾಯಿಸಿದ್ಯಾರನ್ನ?
ಹೇ, ಹೊಡಿಯೋದ್ ಬಿಟ್ಟು ಬೇರೆ ಗೊತ್ತಿಲ್ಲ ನಿನಗೆ? ನಿಮ್ಗೆ ಅವತ್ತೇ ಹೊಡೆದಿದ್ದೀನಿ, ಇವತ್ತು ಹೊಡೆಯೋದೇನು ದೊಡ್ಡ ವಿಷಯ ಅಲ್ಲ. ಸಮಾಧಾನದಿಂದ ಕೆಳಗೆ ತಾಳ್ಮೆ ಇಲ್ಲ ನಿಮ್ಗೆ? ಏನಾದ್ರೂ ಹೇಳ್ಬೇಕಂದ್ರೆ ಹೊಡೆದ ಹೇಳ್ಬೇಕಾ? ಅವತ್ತು ಮರ್ಯಾದೆ ಮನೆ ಒಳಗಡೆ ಹೋಯ್ತು, ಇವತ್ತು ಬೀದಿಲಿ ಹೋಗುತ್ತೆ. ನಂದಿನಿ, ಹೋಗು.
ನೀನೇ ನೀನೇ ನನಗೆಲ್ಲ ನೀನೇ.
ನಿನಗೆ ಹೇಳ್ತಾ ಇರೋದು, ನಿಜವಾಗ್ಲೂ ನನ್ ಮೇಲೆ ಗೌರವ ಇದ್ರೆ ಹೋಗು.
ನೀನೇ ನೀನೇ ಮನಸ್ಸೆಲ್ಲ ನೀನೇ.
ನಿಮ್ ತಂಗಿ ನನ್ನನ್ನ ಪ್ರೀತಿಸ್ತಿದ್ದಾಳಂತೆ. ನಾನು ಒಪ್ಕೊಂಡಿದ್ದಿದ್ರೆ ನೀವ್ ಏನ್ ಆಗ್ಬಾರ್ದು ಅನ್ಕೊಂಡಿದ್ರು ಅದೇ ಆಗಿರೋದು. ನಾನು ಒಪ್ಲಿಲ್ಲ, ಅವಳನ್ನ ಕನ್ವಿನ್ಸ್ ಮಾಡಿ ಕರ್ಕೊಂಡ್ ಬಂದಿದ್ದೀನಿ. ಸೊ ಇವತ್ತಿಂದ ಈ ಜಗಳ ಗಲಾಟೆ ಎಲ್ಲ ಬಂದ್. ನೀವ್ ನೋಡ್ರೋ ಹುಡುಗನ್ ಜೊತೆ ನೀವ್ ನಿಶ್ಚಿಂತೆಯಾಗಿ ಮದುವೆ ಮಾಡ್ಬೋದು.
ಯಾಕಣ್ಣ ಹಂಗ್ ನಿಂತ್ಬಿಟ್ರಿ? ನೀವೇನು ಯೋಚನೆ ಮಾಡ್ಬೇಡಿ, ಮದ್ವೆಗ್ ರೆಡಿ ಮಾಡ್ಕೊಳ್ಳಿ. ನೀವ್ ನೋಡಿರೋ ಹುಡ್ಗನ್ ಜೊತೆಗೆ ನಾ ಮದ್ವೆ ಮಾಡ್ಕೋತೀನಿ.
ನಾನು ಅವನ್ನ ಪ್ರೀತಿ ಮಾಡ್ದೆ, ಅದ್ರಲ್ಲಿರೋ ಸುಖ ಏನು ಅಂತಾನೂ ಅನುಭವಿಸ್ದೆ. ಇನ್ ಮುಂದೆ ನಾನ್ ಸತ್ರು ಪರವಾಗಿಲ್ಲ ಅಂತ ಅನ್ಕೊಂಡಿದ್ದೆ. ಆದ್ರೆ ಅವ್ನ್ ನನ್ನ ಬದುಕ್ಸಿ ನಿಮ್ ಅಣ್ಣಂದ್ರ ಮಾತು ಕೇಳು ಅಂತ ಕರ್ಕೊಂಡ್ ಬಂದ. ಅವನ್ ಎಂಥ ದೊಡ್ಡ ವ್ಯಕ್ತಿ ಅಂತ ತೋರಿಸ್ಬಿಟ್ಟ. ಅವನ್ ಇಲ್ಲಿಲ್ಲ ಅಣ್ಣ, ಆಕಾಶ ಚಿತ್ರದಲ್ಲಿದ್ದಾನೆ. ಅಂತ ಒಳ್ಳೆ ಹುಡ್ಗ ನನ್ಗೆಲ್ ಸಿಗ್ತಾನೆ? ಯಾಕಂದ್ರೆ ನಾನ್ ನಿಮ್ ತಂಗಿಯಾಗಿ ಹುಟ್ಟಿದ್ದೀನಿ ನೋಡಿ, ನನಗ ಭಾಗ್ಯ ಇಲ್ಲ. ಆದ್ರೆ ಒಂದು ಮಾತು ಮಾತ್ರ ನಿಜ ಅಣ್ಣ, ನಾನು ಇನ್ಯಾರನೇ ಮದ್ವೆ ಆದ್ರೂ ನನ್ ಮನ್ಸಲ್ಲಿ ಆಕಾಶ ಇರ್ತಾನೆ. ನಾನ್ ಸಾಯೋವರೆಗೂ ಆಕಾಶನೇ ಪ್ರೀತಿಸ್ತಿರ್ತೀನಿ.
ತದರೆನಾ ತನದರೆನಾ.